ತಾಲೂಕು ಆರೋಗ್ಯಾಧಿಕಾರಿಗಳ ಬೇಜವಾಬ್ದಾರಿ, ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ ನಕಲಿ ಕ್ಲಿನಿಕ್ಗಳ ಹಾವಳಿ. ನಕಲಿ ಡಾಕ್ಟರ್ಗಳದ್ದೇ ಇಲ್ಲಿ ದೊಡ್ಡ ದರ್ಬಾರ್. ಶಿಡ್ಲಘಟ್ಟ ತಾಲೂಕಿನಲ್ಲಿ ಬಹುತೇಕವಾಗಿ ಹಲವು ಭಾಗಗಳಲ್ಲಿ ನಕಲಿ ಕ್ಲಿನಿಕ್ಗಳ ನಾಮಫಲಕಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರುವ ಕ್ಲಿನಿಕ್ಗಳು ಹಳ್ಳಿ ಭಾಗದ ಜನರ ಚಿಕಿತ್ಸೆಗಾಗಿ ಸರಿಯಾದ ಸಮಯಕ್ಕೆ ಪಟ್ಟಣದಿಂದ ನಗರಕ್ಕೆ ಹೋಗಲು ಬರಲು ಬಸ್ ಸೌಕರ್ಯ ಇಲ್ಲದಂತ ಹಳ್ಳಿ ಜನರಿಗೆ ಹತ್ತಿರದಲ್ಲಿರುವ ಯಾವುದೋ ಒಂದು ಕ್ಲಿನಿಕ್ಗೆ ಹೋಗಿ ಬರಲು ಅವಲಂಬಿಸಿರ್ತಾರೆ. ಅಂಥವರಿಗೆ ಹತ್ತಿರ ಭಾಗದಲ್ಲಿರುವಂತಹ ನಕಲಿ ವೈದ್ಯರನ್ನೇ ಭೇಟಿ ಮಾಡಿ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ. ಫಲಿಚರ್ಲು ಗ್ರಾಮಸ್ಥರಿಂದ ಮನವಿ ಬಂದ ಹಿನ್ನೆಲೆಯಲ್ಲಿ ಪ್ರಾಥಮಿಕ ಮಾಹಿತಿ ಪಡೆಯಲು ಹೋದ ರಹಸ್ಯ ಕಾರ್ಯಾಚರಣೆಯಲ್ಲಿ ನಮ್ಮ ಗಮನಕ್ಕೆ ಬಂದ ನಂತರ ನಕಲಿ ವೈದ್ಯನು ಇರೋದಾಗಿ ತಿಳಿದು ಬಂದಿದೆ. ಅಲ್ಲಿಯೇ ಮೆಡಿಕಲ್ ಶಾಪ್ ಒಂದನ್ನು ಹಾಕೊಂಡು ಅದರ ಹಿಂದೆ ತಾನೇ ದೊಡ್ಡ ವೈದ್ಯನಂತೆ ವೈದ್ಯಕೀಯ ಸಲಕರಣೆಗಳನ್ನು ಹಿಡಿದು ಸ್ಟೆಥೋಸ್ಕೋಪ್ ಅನ್ನು ಹಾಕಿಕೊಂಡು ರೋಗಿಗಳಿಗೆ ಚಿಕಿತ್ಸೆ ಕೊಡೋದು ಕಂಡುಬಂತು. ಇನ್ನು ರೋಗಿಗಳಿಗೆ ಚಿಕಿತ್ಸೆ ಕೊಡೋರನ್ನ ಮಾತನಾಡಿಸಿದಾಗ ನಾನು ಡಾಕ್ಟರ್ ಅಲ್ಲ, ಡಾಕ್ಟರ್ ಇವತ್ತು ಬಂದಿಲ್ಲ ಅಂತ ಹೇಳಿದ್ರು. ನೀವ್ಯಾಕಿಂತ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ರಜಾ ದಿನಗಳಲ್ಲಿ ಬಾರದೇ ಇರುವಾಗ ಡಾಕ್ಟರ್ ಹೇಳಿದ್ದಾರೆ ಗ್ಲೂಕೋಸ್ ಮತ್ತು ರೋಗಿಗಳಿಗೆ ಔಷಧಿ ನೀಡು ಅಂತ, ಹೀಗಾಗಿ ನಾನು ಔಷಧಿ ನೀಡ್ತಿದ್ದೇನೆ ಅಂತ ತಿಳಿಸಿದ್ದಾನೆ. ಇನ್ನು ಲಕ್ಷ್ಮೀ ವೆಂಕಟೇಶ್ವರ ಮೆಡಿಕಲ್ ಸ್ಟೋರ್ ಹಿಂಬದಿಯಲ್ಲಿ ನಾಮಫಲಕವಿಲ್ಲದಂತಹ ಒಂದು ಮನೆಯಲ್ಲಿ ರೋಗಿಗಳನ್ನು ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡ್ತಿರುವ ದೃಶ್ಯಗಳು ಕೂಡ ಕಂಡುಬಂತು. ವೈದ್ಯೋ ನಾರಾಯಣ ಹರಿ ಎಂಬ ಮಾತಿನಂತೆ ಜನರು ವೈದ್ಯರ ಮೇಲೆ ನಂಬಿಕೆ ಇಟ್ಟು ಚಿಕಿತ್ಸೆ ಪಡಿತಾರೆ. ಆದರೆ ಗ್ರಾಮೀಣ ಭಾಗಗಳಲ್ಲಿ ಯಾವುದೇ ವೈದ್ಯಕೀಯ ಪದವಿ ಇಲ್ಲದೆ ತಮಗೆ ಇಷ್ಟ ಬಂದಂತೆ ನಾಮಫಲಕಗಳನ್ನು ಹಾಕೊಂಡು ಗ್ರಾಮೀಣ ಭಾಗದ ಜನರ ಜೀವನದ ಜೊತೆ ಚೆಲ್ಲಾಟವಾಡ್ತಿದ್ದಾರೆ. ಜ್ವರ, ನೆಗಡಿ, ಕೆಮ್ಮು, ನೋವು, ಕಾಯಿಲೆ ಯಾವುದೇ ಆರೋಗ್ಯ ಸಮಸ್ಯೆ ಬಂದರೆ ಮೊದಲು ಹೋಗೋದೇ ವೈದ್ಯರ ಬಳಿ. ಆದರೆ ಅಂತಹ ವೈದ್ಯರು ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ಕೊಟ್ಟು ಹೊಸ ಜೀವನಕ್ಕೆ ದಾರಿ ತೋರಿಸುವರೇ? ಈ ರೀತಿ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸರಿ? ದುಡ್ಡು ಕೊಟ್ಟು ನಕಲಿ ಸರ್ಟಿಫಿಕೇಟ್ಗಳು, ನಕಲಿ ಬೋರ್ಡ್ಗಳನ್ನು ಹಾಕೊಂಡು ಚಿಕಿತ್ಸೆ ಕೊಡುವ ನಕಲಿ ವೈದ್ಯರಿಗೆ ಅನುಮತಿ ಯಾರು ನೀಡಿದ್ದಾರೆ ಎಂಬುದು ಜನಸಾಮಾನ್ಯರಲ್ಲಿ ಕೇಳಿ ಬರ್ತಿದೆ. ಇನ್ನು ಆರೋಗ್ಯ ಇಲಾಖೆಯ ನಿಯಮಾವಳಿಗಳಂತೆ ಕೆಪಿಎಂಎಫ್ ಇನ್ನು ಆರೋಗ್ಯ ಇಲಾಖೆಯ ನಿಯಮಾವಳಿಗಳಂತೆ ಕೆಪಿಎಂಇ, ಕೆಎಂಸಿ ಸೇರಿದಂತೆ ಮಾಲಿನ್ಯ ಮಂಡಳಿ ಮುಂತಾದವುಗಳಿಂದ ಮಾನ್ಯತೆ ಪಡೆದು ತಮ್ಮ ಕ್ಲಿನಿಕ್ಗಳನ್ನು ನಡೆಸಬೇಕು ಎಂಬ ಮಾನದಂಡಗಳಿವೆ. ಆದರೆ ಇಲ್ಲಿ ಅವೆಲ್ಲವನ್ನ ಗಾಳಿಗೆ ತೂರಿದ್ದಾರೆ. ತಮ್ಮ ವಿವರ ಪಟ್ಟಿಗಳನ್ನು ಹಾಕದೆ ಜನರಿಗೆ ತಪ್ಪು ಸಂದೇಶ ಕೊಡ್ತಾ ಕ್ಲಿನಿಕ್ಗಳಲ್ಲಿ ಪ್ರತ್ಯೇಕವಾಗಿ ಕೊಠಡಿಗಳನ್ನು ಇಡದೆ ಲ್ಯಾಬ್ಗಳನ್ನು ಕೂಡ ನಡೆಸ್ತಿದ್ದಾರೆ. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಕೆಲವು ಅಧಿಕಾರಿಗಳು ಸಹ ಇದರಲ್ಲಿ ಶಾಮೀಲಾಗಿದ್ದಾರಾ ಎಂಬುದು ಮಾಹಿತಿ ಕಲೆ ಹಾಕ್ತಿರುವಾಗ ಈ ರೀತಿ ಪ್ರಶ್ನೆ ಕೂಡ ಎದ್ದಿದೆ. ಈ ನಕಲಿ ವೈದ್ಯರ ವಿರುದ್ಧ ಸಂಬಂಧಪಟ್ಟ ಜಿಲ್ಲಾ ಆರೋಗ್ಯಾಧಿಕಾರಿಗಳಾಗ್ಲಿ, ತಾಲೂಕು ಆರೋಗ್ಯಾಧಿಕಾರಿಗಳಾಗ್ಲಿ ಸೂಕ್ತ ಕ್ರಮ ವಹಿಸ್ತಾರಾ ಇಲ್ವಾ ಕಾದ್ ನೋಡಬೇಕಿದೆ. ಲೋಕೇಶ್, ಶಿಡ್ಲಘಟ್ಟ.